ಯಾರ್ಯಾರು ತಗೋತಿದ್ದಾರೆ ಅವ್ರಿಗೆ ಉಚಿತವಾಗಿ ಇದು ಫೇಶಿಯಲ್ ಬಾಮ್ ಕೊಡ್ತೀನಿ ಅಂತ ಹೇಳಿದ್ದೆ. ಸುಮಾರು ನಾನು ಒಂದನೇ ತಾರೀಕಿಂದ, ನವೆಂಬರ್ ಒಂದನೇ ತಾರೀಕಿಂದ ಯಾರ್ಯಾರು ಬುಕ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀನಿ. ಸುಮಾರು ಒಂದು ದಿನಕ್ಕೆ ಒಂದು ಐವತ್ತು ಜನ ಕೊಡ್ತಾ ಇರೋದ್ರಿಂದ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಿರೋದು. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈಗ ಸುಮಾರು ಎರಡು ಡೌಟು ಸುಮಾರು ಜನ ಕೇಳ್ತಾ ಇದ್ರಿ, ನೀವು ನಮ್ಗೇನು ಇನ್ಫಾರ್ಮೇಶನ್ ಕೊಡ್ದಾನೆ ಫ್ರೀ ಕೊಟ್ಟಿದ್ದೀರಾ, ಅದನ್ನ ನಾವು ಹೇಗೆ ಯೂಸ್ ಮಾಡೋದು, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿ, ದಯವಿಟ್ಟು ಒಂದು ವಿಡಿಯೋ ಮಾಡ್ಕೊಡಿ ಅಂತ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಒಂದು ಸ್ಮಾಲ್ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಏನಪ್ಪಾ ಅಂತಂದ್ರೆ ಅನ್ಕೋಬೇಡಿ ಯಾವ್ದೋ ಸ್ವೀಟ್ ತೋರಿಸಿದ್ದಾರೆ, ಇದು ಆಲ್ಕೋವಾ ತರ ಇದೆ ಅಂತ ಅನ್ಕೋಬೇಡಿ. ಬಟ್ ಆದ್ರೆ ಇದು ಬಂದು ನಮ್ಮ ಲೇಡೀಸ್ಗೆ, ಹೆಂಗ್ಸ್ ಹೆಣ್ಮಕ್ಳಿಗೆ ತುಂಬಾ ಉಪಯುಕ್ತವಾದ ವಸ್ತು ಅಂದ್ರೆ ಫೇಶಿಯಲ್ ಬಾಮ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಫೇಶಿಯಲ್ ಬಾಮ್. ಈ ಫೇಶಿಯಲ್ ಬಾಮ್ ಏನಪ್ಪಾ ಅಂತ ಅಂದ್ರೆ ಫ್ರೆಂಡ್ಸ್, ಇದು ಸುಮಾರು ಈಗ ಟ್ರೆಂಡ್ ಅಲ್ಲಿ ಇದೆ. ಯಾಕಂದ್ರೆ ಈಗ ನಮ್ಗೆ ಗೊತ್ತು, ಪಾರ್ಲರ್ ಅಲ್ಲಿ ನಾವು ಫೇಶಿಯಲ್ ಮಾಡ್ಬೇಕಾದ್ರೆ ಒಂದು ಸ್ಟೆಪ್ ಆಗಿ ಒಂದು ಬಾಮ್ ಯೂಸ್ ಮಾಡ್ತಾ ಇದ್ವಿ. ಬಟ್ ಅವಾಗ ಅಪ್ಡೇಟ್ ಇರ್ಲಿಲ್ಲ, ಬಟ್ ಜಸ್ಟ್ ಫೇಶಿಯಲ್ ಟೈಪ್ ಅಲ್ಲಿ ಮುಗಿಸ್ತಾ ಇದ್ವಿ. ಇವತ್ತೆಲ್ಲ ನಾವು ಕೂಡ ತುಂಬಾ ಫಾಸ್ಟ್ ಆಗಿ ಅಪ್ಡೇಟ್ ಆಗಿರೋದ್ರಿಂದ ಇದನ್ನೇ ಒಂದು ಬಿಸ್ನೆಸ್ ಆಗು ಕೂಡ ಬಂದಿದೆ. ಬಟ್ ನಮ್ಮ ಜನಕ್ಕೆ ಒಂದು ತಿಳುವಳಿಕೆ ಕೂಡ ತಿಳಿಸ್ತಾ ಇದೀವಿ. ಬಟ್ ನನ್ನಲ್ಲಿ ಏನಾಯ್ತು ಅಂತ ಅಂದ್ರೆ, ನಾನೊಂದು ಟಾರ್ಗೆಟ್ ಇಟ್ಕೊಂಡಿದ್ದೆ, ಸುಮಾರಿಗೆ ತಕ್ಕ ಮಟ್ಟಿಗೆ ರೀಚ್ ಮಾಡಿದೀನಿ. ಅದೇ ತರ ನಾನು ನಮ್ಮ ಜನಕ್ಕೆ ಮಾತು ಕೊಟ್ಟಿರೋದ್ರಿಂದ ನಾನು ಒಂದು ಏನಾದ್ರೂ ಒಂದು ಜನಕ್ಕೆ ತೋರಿಸ್ಬೇಕು, ಅದ್ರ ರಿಸಲ್ಟ್ ತೆಗಿಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಪ್ರತಿಯೊಬ್ಬರಿಗೂ ನನ್ನ ಪ್ರಾಡಕ್ಟ್ ಯಾರ್ಯಾರು ತಗೋತಿದ್ದಾರೆ, ನನ್ನ ಬ್ಯೂಟಿ ಪ್ರಾಡಕ್ಟ್ ಅಲ್ಲಿ ಸುಮಾರು ಇಪ್ಪತ್ತೈದು ಐಟಮ್ಸ್ ಇರೋದ್ರಿಂದ ನಾನು ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗಿದ್ದೀನಿ. ಅದ್ರಲ್ಲಿ ಯಾರ್ಯಾರು ತಗೋತಿದ್ದಾರೆ ಅವ್ರಿಗೆ ಉಚಿತವಾಗಿ ಇದು ಫೇಶಿಯಲ್ ಬಾಮ್ ಕೊಡ್ತೀನಿ ಅಂತ ಹೇಳಿದ್ದೆ. ಸುಮಾರು ನಾನು ಒಂದನೇ ತಾರೀಕಿಂದ, ನವೆಂಬರ್ ಒಂದನೇ ತಾರೀಕಿಂದ ಯಾರ್ಯಾರು ಬುಕ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೀನಿ. ಸುಮಾರು ಒಂದು ದಿನಕ್ಕೆ ಒಂದು ಐವತ್ತು ಜನ ಕೊಡ್ತಾ ಇರೋದ್ರಿಂದ ಸುಮಾರು ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಇದು ಏನಕ್ಕೆ ಏನಕ್ಕೆ ಹೇಗೆ ಯೂಸ್ ಮಾಡೋದು ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ, ಸುಮಾರು ನಮ್ಮ ಹತ್ರ ಈಗ ಒಂದು ಎರಡ್ ಸಾವಿರ ಪೀಸ್ ತರಿಸಿದೀನಿ. ಏಕೆ ಅಂದ್ರೆ ಪ್ರತಿಯೊಬ್ಬರಿಗೂ ನಾನು ಉಚಿತವಾಗಿ ಕೊಡ್ಬೇಕು, ಅದು ರಿಸಲ್ಟ್ ತೆಗ್ಸ್ಬೇಕು ಅನ್ನೋ ಒಂದು ಕಾರಣಕ್ಕೆ. ಬಟ್ ಈ ಫೇಶ್ ನೀವು ಕೇಳ್ಬೋದು, ಈಗ ಕ್ರೀಮ್ ಕೊಟ್ಟಿದ್ದೀರಾ, ರಿಸಲ್ಟ್ ಚೆನ್ನಾಗೈತೆ, ಅದ್ರ ಜೊತೆ ಒಂದು ಸೋಪ್ ಕೊಟ್ಟಿದ್ದೀರಾ, ಅದು ಓಕೆ. ನೆಕ್ಸ್ಟ್ ಈ ಫೇಶಿಯಲ್ ಬಾಮ್ ಆಡ್ ಮಾಡಿದಿರಲ್ಲ ಯಾಕೆ, ಇದರಿಂದ ನಮಗೇನ್ ಉಪಯೋಗ ಅಂತ ನೀವು ಕೇಳ್ತಾ ಇದ್ದೀರಾ. ಬಟ್ ನಾನ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ನಮ್ಗೆ ಪಾರ್ಲರ್ ಇಟ್ಟಿರೋರ್ಗೆಲ್ಲ ಆಲ್ಮೋಸ್ಟ್ ಗೊತ್ತು, ಯಾಕಂದ್ರೆ ಇದು ಸ್ಟೆಪ್ಸ್ ಏನಿದೆ ಅಂತ. ಬಟ್ ಎಕ್ಸ್ಟ್ರಾ ಕೇರ್ ಆಗಿ ನಾವೊಂದು ಆಡ್ ಮಾಡ್ತೀವಿ, ಯಾಕಂದ್ರೆ ವಿಟಮಿನ್ ಇ ಆಯಿಲ್ ಆಗಿರ್ಬೋದು, ಮತ್ತೆ ಈ ತರ ಫೇಶಿಯಲ್ ಬಾಮ್ಸ್ ಆಗಿರ್ಬೋದು, ಇನ್ಸ್ಟಾಗ್ಲೋಗ್ ಏನೇನ್ ಬೇಕು ಅಂತ ನಾವು ಪಾರ್ಲರ್ ಅಲ್ಲಿ ನಾವು ಆಡ್ ಮಾಡಿರ್ತೀವಿ. ಬಟ್ ಅದೇ ನನಗೆ ಗೊತ್ತಿರೋದ್ರಿಂದ ಈ ಒಂದು ಫೇಶಿಯಲ್ ಬಾಮ್ನ ನಾನು ನಮ್ಮ ಕ್ರೀಮ್ ಇದರಲ್ಲಿ ಮಾತಾಡಿ ಮಾಡಿಸಿದೆ. ಬಟ್ ರಿಸಲ್ಟ್ ಕೂಡ ನನ್ನ ಕಸ್ಟಮರ್ ಸ್ವಲ್ಪ ಸುಮಾರು ಜನ ಕೊಟ್ಟಿದ್ದೆ. ಆ ರಿಸಲ್ಟ್ ಶೇಡ್ ತುಂಬಾ ಚೆನ್ನಾಗಿ ಬಂತು. ಸೊ ಹಂಗಾಗಿ ಇದು ಎಲ್ಲಾರ್ಗು ಗೊತ್ತಾಗ್ಬೇಕು, ಎಲ್ಲಾರು ಕೈಗೆ ಸಿಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ನನ್ನ ಹತ್ರ ಇರೋ ಒಂದು ಐಟಮ್ಸ್ ನ ನಾನು ನಮ್ಮ ನನ್ನ ಪ್ರಾಡಕ್ಟ್ ಯಾರ್ಯಾರು ತಗೋತಾ ಇದ್ದಾರೆ ಅವ್ರಿಗೆ ಉಚಿತವಾಗಿ ಕೊಡ್ತಾ ಇದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಫೇಶಿಯಲ್ ಬಾಮ್ ಬಂದ್ಬಿಟ್ಟು ಇದು ಗೋಲ್ಡ್ ಟೈಪ್ ಅಲ್ಲಿ ಇರುತ್ತೆ, ಗೋಲ್ಡ್ ಟೈಪ್ ಅಲ್ಲಿ ಇರುತ್ತೆ. ಸ್ಮಾಲ್ ಐಟಮ್ಸ್ ಒಂದು ಫೈವ್ ಗ್ರಾಮ್ಸ್ ಅಲ್ಲಿ ಇರುತ್ತೆ, ತುಂಬಾ ದೊಡ್ಡದಲ್ಲ, ಸ್ಮಾಲ್ ಐಟಮ್ಸ್ ಎಲ್ಲಾ ಶೇಪ್ ಅಲ್ಲೂ ಬರುತ್ತೆ. ಹಾರ್ಟ್ ಶೇಪ್ ಅಲ್ಲಿ ಆ ಈ ತರ ಈ ತರ ಸುಮಾರು ಹಿಂಗಿರುತ್ತೆ. ಈ ತರ ಬಾಕ್ಸ್ ಬಾಕ್ಸ್ ಅಲ್ಲಿ ತರ್ಸಿರೋದು. ಇದು ಏನಕ್ಕಪ್ಪ ಅಂತಂದ್ರೆ ಫ್ರೆಂಡ್ಸ್, ಈಗ ನಾವು ಕ್ರೀಮ್ ಹಚ್ಕೊಂಡಿರ್ತೀವಿ, ಓಕೆ, ಕ್ರೀಮ್ಸು ಎಲ್ಲ ಆಯ್ತು, ಪಾರ್ಲರ್ಗೆ ಹೋಗ್ತೀವಿ. ಪಾರ್ಲರ್ಗೆ ಏನಕ್ಕೆ ಹೋಗ್ತೀವಿ? ಫಂಕ್ಷನ್ ಅನ್ನ ಟೂ ಡೇಸ್ ತ್ರೀ ಡೇಸ್ ಇದ್ದಾಗೆ ಎಕ್ಸ್ಟ್ರಾ ಕೇರ್ಗೆ ಹೋಗ್ತೀವಿ. ಯಾವ್ದು ಫೇಶಿಯಲ್ ಮಾಡ್ಸಕ್ ಹೋಗ್ತೀವಿ. ಆಮೇಲೆ ಒಂದು ಮನೇಲೆ ಕೂಡ ಫೇಶಿಯಲ್ ಮಾಡಿಲ್ಲ ಅಂದ್ರೆ ನಾವು ಮನೇಲೆ ಕೂಡ ಇದ್ದಾಗ ಏನ್ ಮಾಡ್ತೀವಿ, ಒಂದು ಪ್ಯಾಕಿಂಗು, ಒಂದ್ ಸ್ಕ್ರಬ್ ಆಗಿರ್ಬೋದು, ಒಂದು ಮನೇಲೆ ಹೋಮ್ ಮೇಡ್ ಏನಾದ್ರೂ ನಾವು ಮಾಡ್ತಾ ಇರ್ತೀವಿ. ಅದ್ರ ಬದಲಾಗಿ ನಾನ್ ಹೇಳ್ತಾ ಇದ್ದೀನಿ, ನಮ್ದು ಕ್ರೀಮ್ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ ಅವರು ಇದು just five minutes five minutes ಒಂದು ಟೆನ್ ಮಿನಿಟ್ಸ್, ಯಾಕಂದ್ರೆ ಇದು ಖಾಲಿ ಆಗ್ಬೇಕು. ಇದು ಖಾಲಿ ಆಗ್ಬೇಕು ಅಂದ್ರೆ ಇಪ್ಪತ್ತು ನಿಮಿಷ ತಗೊಳುತ್ತೆ, ಬೇಡ ಟೂ ಟೈಮ್ಸ್ ಅನ್ಕೊಳ್ಳೋಣ. ಒಂದ್ ಹತ್ತರಿಂದ ಇಪ್ಪತ್ತು ನಿಮಿಷ ಕ್ಲೀನಾಗಿ ರಬ್ ಮಾಡಿ, ಫುಲ್ಲು ರಬ್ ಮಾಡಿ, ಒಂದು ಮಗ್ಗಲ್ಲಿ ನೀರ್ ತಗೊಂಡು ರಬ್ ಮಾಡಿ, ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಕರೆಕ್ಟಾಗಿ ರಬ್ ಮಾಡಿ. ಆ ರಬ್ ಮಾಡಾದ್ಮೇಲೆ ಈ ಗೋಲ್ಡ್ ಇಷ್ಟಲ್ಲಿ ಇರುತ್ತಲ್ಲ, ಇದು ಬಂದು ನಮ್ ಸ್ಕಿನ್ಗೆ ಇಳಿದಾಗ ತುಂಬಾ ಎಕ್ಸ್ಟ್ರಾಡಿನರಿ. ನಾವೇನು ಗೋಲ್ಡನ್ ಫೇಶಿಯಲ್ಗೆ ಹೋಗಿ ಸುಮಾರು ಐನೂರಿಂದ ಎರಡ್ ಸಾವಿರ ಖರ್ಚು ಮಾಡ್ತೀವಿ, ಆ ರಿಸಲ್ಟ್ ಇದ್ರಲ್ಲಿ ಇರುತ್ತೆ ಫ್ರೆಂಡ್ಸ್. ಅಷ್ಟೇ. ಇದಕ್ಕೆ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿರ್ತಾರೆ. ಇನ್ಸ್ಟಾ ಗ್ಲೋ ಬರೋಕೆ ಏನೇನೋ ನಾವು ಪ್ರಿಪೇರ್ ಮಾಡ್ತೀವಿ ಅದನ್ನೆಲ್ಲ ಪ್ರಿಪೇರ್ ಇರ್ತದೆ. ಇದರಲ್ಲೆಲ್ಲ ಗುಡ್ ಕ್ವಾಲಿಟಿ ಐಟಮ್ಸ್ ಹಾಕಿರೋದ್ರಿಂದ, ಪ್ಯೂರ್ ಆಯುರ್ವೇದಿಕ್ ಐಟಮ್ಸ್ ಹಾಕಿರೋದ್ರಿಂದ ಇದ್ರಲ್ಲಿ ಯಾವುದೇ ತರದ ಕೆಮಿಕಲ್ಸ್ ಇರಲ್ಲ. ಇದ್ರದ್ದು ಹೋಮ್ ಮೇಡ್ ತರದಲ್ಲಿ ಮಾಡಿರ್ತಾರೆ. ಯಾಕಂದ್ರೆ ಯಾವುದೇ ಒಂದು ಅಬ್ಸರ್ವೇಷನ್ ಅಲ್ಲಿ ಫ್ರೀಸಿವಿಟಿಲಿ ಇಟ್ಬಿಟ್ಟೆ ಮಾಡಿರೋದು ಇದು ಐಟಮ್ಸ್. ಇದು ತುಂಬಾ ಲಾಂಗ್ ಡಿಸ್ಟೆನ್ಸ್ ಬರಲ್ಲ. ಇದು ಪ್ರೊಡಕ್ಷನ್ಸ್ ಆದ್ರೆ ಸುಮಾರು ಒಂದು ತ್ರೀ ಫೋರ್ ಮಂತ್ಸ್ ಅಷ್ಟೇ ಟೈಮ್ ಇರುತ್ತೆ, ವರ್ಷಾನ್ಗಟ್ಲೆ ಅಂತ ಏನಿರಲ್ಲ. ಸೊ ಹಂಗಾಗಿ ಇನ್ಸ್ಟಾ ಗ್ಲೋ ಜಸ್ಟ್ ಒಂದು ಮಂತ್ಗೆ ಅಥವಾ ಟೂ ಮಂತ್ಸ್ ತ್ರೀ ಮಂತ್ಸ್ ಯೂಸ್ ಮಾಡುವಂತ ಐಟಮ್ಸ್ ಅಂದ್ರೆ ಒಂದು ಒಂದು ಪೀಸ್ನ ಒನ್ ಟೈಮ್ ಟೂ ಟೈಮ್ಸ್ ಅಷ್ಟೇ ಯೂಸ್ ಮಾಡೋಕ್ಕಾಗೋದು. ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ ಕಡೆಯಿಂದ ನನ್ನ ಚಾನಲ್ ಯಾರೇ ನೋಡ್ತಿದ್ದಾರೆ, ನನ್ನ ಪ್ರಾಡಕ್ಟ್ ಯಾರೇ ತಗೋತಾರೆ ಅವ್ರಿಗೆ ಉಚಿತವಾಗಿ ಕೊಡ್ತಿದ್ದು, ಪ್ರತಿಯೊಬ್ರು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಜಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದು ಬಾಕ್ಸ್ ಅಲ್ಲಿ ಟೆನ್ ಪೀಸ್ ಇರುತ್ತೆ. ಇದು ನಾನು ಒಂದು ಪೀಸ್ ಮಾತ್ರ ಫ್ರೀ ಕೊಟ್ಟಿರ್ತೀನಿ. ಅಕಸ್ಮಾತ್ ನಿಮ್ಗೆ ಇಷ್ಟ ಆಗಿ ನಮ್ಗಿಲ್ಲ, ನಮ್ಗೆ ಐದ್ ಪೀಸ್ ಬೇಕು, ಹತ್ತು ಪೀಸ್ ಬೇಕು ಅಂತ ನೀವು ಕೇಳ್ತೀರ ಅನ್ಕೊಳ್ಳಿ. ಒಂದು ಬಾಕ್ಸ್ ಅಲ್ಲಿ ಟೆನ್ ಪೀಸ್ ಇರುತ್ತೆ. ಒಂದು ಪೀಸ್ ಸಿಂಗಲ್ ತಗೊಂಡ್ರೆ ಐವತ್ತು ರೂಪಾಯಿ ಎಷ್ಟೋ ಆಗಿರುತ್ತೆ. ಅದಕ್ಕಿಂತ ನಮ್ಗೆ ಹೆಚ್ಚಿಗೆ ಬೇಕು ಅಂದ್ರೆ ಹತ್ತು ಪೀಸ್ ಇರುತ್ತೆ. ಇದ್ರಲ್ಲಿ ಬಂದು ಹತ್ತು ಪೀಸ್ಗೆ ಫೈವ್ ಹಂಡ್ರೆಡ್ ಆಗುತ್ತೆ. ಆದ್ರೆ ನನ್ನ ಕಡೆಯಿಂದ ಒಂದು ಬಾಕ್ಸ್ ಯಾರು ತಗೋತಾರ ಅವ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಟೋಟಲ್. ಒಂದು ಬಾಕ್ಸ್ ನಮ್ಗೆ ಹತ್ತು ಪೀಸ್ ಬೇಕು, ನಾವು ಸೇಫ್ಟಿಯಾಗಿ ನಮ್ಮ ಮನೇಲಿ ಇಟ್ಕೋತೀವಿ, ನಮ್ಗೆ ಯೂಸ್ ಮಾಡ್ತೀವಿ ಅನ್ನೋ ಕಸ್ಟಮರ್ ಯಾರಾದ್ರೂ ಇದ್ರೆ ಒಂದು ಬಾಕ್ಸು ಟೆನ್ ಪೀಸ್ ಇರುತ್ತೆ, ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಫ್ರೆಂಡ್ಸ್. ಸಿಂಗಲ್ ತಗೊಂಡ್ರೆ ಫಿಫ್ಟಿ ರುಪೀಸು. ಒಂದೊಂದು ಪೀಸು ನಾನು ಟ್ರಯಲ್ ಕೊಟ್ಟಿರ್ತೀನಿ, ಯೂಸ್ ಮಾಡಿ ಅದ್ರ ಬಗ್ಗೆ ರಿಸಲ್ಟ್ನ ಶೇರ್ ಮಾಡಿ, ಪ್ರತಿಯೊಬ್ರು ಕಮೆಂಟ್ ಮಾಡಿ ನಮ್ಮ ಪ್ರಾಡಕ್ಟ್ ಹೇಗಿದೆ, ಏನ್ ಯೂಸ್ ಮಾಡ್ತಾ ಇದ್ದೀರಾ ಅಂತ ದಯವಿಟ್ಟು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ನಾನು ಅನ್ಕೊಂಡಿದ್ದೆ ಯಾರು ನಮ್ಗೆ ಶತ್ರುಗಳೇ ಇಲ್ಲ, ನೆಗೆಟಿವ್ಸ್ ಬರಲ್ಲ ಅಂತ. ಈಗ ಒಂದು ಎರಡು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಿದ್ದಾರೆ, ಬಟ್ ಭಯ ಇಲ್ಲ ನನಗೆ. ಅಂಥವ್ರೆಲ್ಲ ಎಲ್ಲಿದ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ, ರೀ ಪ್ರಾಮಾಣಿಕವಾಗಿ ಅಮೌಂಟ್ ತಗೋತಾ ಇದ್ದೀನಿ. ನನಗೊಂದು ಫೋರ್ ಅಷ್ಟು ತ್ರೀ ಅಷ್ಟು ತಗೊಂಡು ಎಲ್ಲಿಂದನೋ ತಗೊಬಂದು ಯಾರ ಕೈ ಕೆಳಗಡೆ ಮಾಡೋ ಅವಶ್ಯಕತೆ ನನಗಿಲ್ಲ. ನನ್ನ ಹತ್ರ ಏನಿದೆ ಅದನ್ನ ನಾನು ಜನಕ್ಕೆ ಮುಟ್ಟಿಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಫೇಶಿಯಲ್ ಬಾಮ್ ಬಗ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೂ ಒಂದು ನಮ್ಮ ಪ್ರಾಡಕ್ಟ್ ಅಲ್ಲಿ ಇಪ್ಪತ್ತಾರನೇ ಪ್ರಾಡಕ್ಟ್ ಆಗಿ ಇದು ಸುಮಾರು ವಿಡಿಯೋ ಮಾಡೋದನ್ನೇ ನನ್ನ ಹತ್ರ ಚಾರ್ಟ್ ಪ್ರಕಾರ ಸೇಲ್ ಮಾಡ್ತಾ ಇದೆ. ಬಟ್ ಅದು ಇದು ಒಂದು ಹೊಸ ಅಪ್ಡೇಟ್. ಏನಪ್ಪಾ ಅಂದ್ರೆ ಫ್ರೆಂಡ್ಸ್, ಇದು ಎಲ್ಲಾರ್ಗೂ ಗೊತ್ತು ಆಲೋವೆರಾ ಜೆಲ್ ಅಂದ್ರೆ ಏನು, ಆಲೋವೆರಾ ಜೆಲ್ಲು ಅಂದ್ಬಿಟ್ಟು. ಫ್ರೆಂಡ್ಸ್, ಈಗ ಆಲೋವೆರಾ ಜೆಲ್ ಬಂದು ಆಲೋವೆರಾ ಬಂದು ಎಲ್ಲಾರ ಮನೇಲೂ ಸಿಗುತ್ತೆ, ಎಲ್ಲಾರು ಬೆಳಿತೀರಾ, ಮತ್ತೆ ಮಾರ್ಕೆಟ್ ಅಲ್ಲೂ ಸಿಗುತ್ತೆ. ಬಟ್ ಆಲೋವೆರಾ ಜೆಲ್ ಏನೇನ್ ಯೂಸ್ ಅಪ್ಪ ಅಂದ್ರೆ ಸ್ಕಿನ್ ಆಗಿರ್ಬೋದು, ಹೇರ್ಗಾಗಿರ್ಬೋದು ತುಂಬಾ ಇಂಪಾರ್ಟೆಂಟ್. ಬಟ್ ಆದ್ರೆ ಪ್ರತಿಯೊಂದು ಪ್ರಾಡಕ್ಟ್ ಅಲ್ಲಿ ಇರೋದು ಕ್ರೀಮ್ಸ್ ಅಲ್ಲಿ ಇರ್ಬೋದು, ಒಂದು ಏರ್ ಆಗಿರ್ಬೋದು, ಆಲೋವೆರಾ ಕಂಟೆಂಟ್ಸ್ ಪ್ರತಿಯೊಂದಲ್ಲೂ ಆಡ್ ಮಾಡಿರ್ತಾರೆ ಪ್ಯೂರಿಟಿ, ಅದು ತುಂಬಾ ಇಂಪಾರ್ಟೆಂಟ್. ಬಟ್ ಆದ್ರೆ ನನಗೆ ಒಂದು ನನಗೆ ನಮ್ಮ ಕಂಪನಿ ಜೊತೆ ಮಾತಾಡ್ತಾ ಇರುವಾಗ ಅಲ್ಲಿನ ಬ್ಯೂಟಿ ಪ್ರಾಡಕ್ಟ್ ಅಲ್ಲಿ ನನಗೆ ಕೇಳಿದ್ದು, ಯಾಕಂದ್ರೆ aloe vera pure aloe vera gel ಸಿಗುತ್ತಾ ಅಂದಾಗ ಇದು ಸಿಗುತ್ತೆ, ಇದನ್ನ ಸೇಲ್ ಮಾಡಿ, ಇದು ತುಂಬಾ ಚೆನ್ನಾಗಿದೆ, ಇದು ಪ್ಯೂರು. ಯಾಕಂದ್ರೆ ಈಗ ನಾವು ಮಾರ್ಕೆಟ್ ಅಲ್ಲಿ ತರೋದೇ ಬೇರೆ ಇರುತ್ತೆ, ಇದು ಬಂದು ಪ್ಯೂರ್ ಆಲೋವೆರಾ ಜೆಲ್, ಇದು ಪ್ಯೂರ್ ಆಲೋವೆರಾ ಜೆಲ್ಲು ನಮ್ಮ ಹತ್ರ ರೆಡಿ ಸಿಗ್ತಾ ಇದೆ. ಇದಕ್ಕಿನ್ನ ಡೀಟೇಲ್ಸ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಎಲ್ಲ ಹಾಕಿರ್ತೀನಿ. ಪ್ಯೂರ್ ಆಲೋವೆರಾ ಜೆಲ್ ಏನೇನ್ ಯೂಸ್ ಮಾಡೋದು, ಯಾವ ತರ ಅನ್ನೋರು ಗೊತ್ತಿಲ್ದವರು ಒಂದು ನಿಮ್ಗೆ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಬೇಕು ಅನ್ನೋರು ಇದ್ರ ಬ ಇದ್ರ ಆಲೋವೆರಾ ಜೆಲ್ ನಾವು ಯೂಸ್ ಮಾಡ್ತೀವಿ, ನಮ್ಗೆ ಬೇಕು ಅನ್ನೋರು ಖಂಡಿತ ನನ್ಗೆ ಕಾಲ್ ಮಾಡಿ. ಯಾಕಂದ್ರೆ ಇದು ಬಂದು hundred grams hundred grams just hundred rupees ಆಗಿರುತ್ತೆ. ಇದು ಬಂದು ಹೇರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಕ್ರೀಮ್ ಕೊಟ್ಟಿರ್ತೀರ, ಇದೆಲ್ಲ ಯಾವಾಗ ಹಚ್ಕೊಳ್ಳೋದು ಅಂತಲ್ಲ, ಇದು ಒಂದು ಎಕ್ಸ್ಟ್ರಾ ಕೇರು. ಈಗ ನಾವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚಾಗೆ ಒಂದ್ half an hour hair packing ತರ ಆದ್ರೂ ಹಚ್ಕೋಬಹುದು. ಹೇರ್ ಪ್ಯಾಕಿಂಗ್ ತರ ಹಚ್ಚಿದ್ರೆ ನಮ್ ಹೇರು ಸ್ಟ್ರೆಂತ್ ಆಗುತ್ತೆ, ನಮ್ಮ ಬುರುಡೆ ಎಲ್ಲ ಗಟ್ಟಿ ಆಗುತ್ತೆ, ಮತ್ತೆ ಸ್ಕಿನ್ಗೆ ತುಂಬಾ ಇಂಪಾರ್ಟೆಂಟ್. ಅದಕ್ಕಿಂತ ಮೇನ್ ಆಗಿ ನರಕ್ಕೆ ಇಂಪಾರ್ಟೆಂಟ್, ನರಕ್ಕೆ. ಆಮೇಲೆ ಫೇಸ್ಗೂ ಅಷ್ಟೇನೆ, ತುಂಬಾ ಜನಕ್ಕೆ ಫೇಸ್ಗೆ ಆಲೋವೆರಾ ಜೆಲ್ ತುಂಬಾ, ಯಾಕಂದ್ರೆ ಈಗ ನಾವುಗಳೆಲ್ಲ ನಮ್ಮ ಮನೇಲಿ ಇದ್ದಂಗೆ ನಾವೆಲ್ಲ ಉಜ್ಕೋತಾ ಇರ್ತೀವಿ. ಬಟ್ ಅದು ಗಿಡದಲ್ಲಿ ತಂದು ಅದು ಸೊ ಇದು ಮಾಡಿ ಮಾಡೋದು ತುಂಬಾ ಸ್ವಲ್ಪ ಲೇಟು. ಅದ್ರ ಬದಲಾಗಿ ಜಸ್ಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮ್ಗೆ ಕೈಗೆ ಪ್ಯೂರ್ ಆಯುರ್ವೇದಿಕ್ ಅಲ್ಲಿ ಪ್ಯೂರ್ ಪ್ಯೂರಿಟಿಲಿ ಆಲೋವೆರಾ ಜೆಲ್ ನಿಮ್ ಕೈಗೆ ಸಿಗ್ತಿರುತ್ತೆ. ಫೇಸ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಇದನ್ನ ಯೂಸ್ ಮಾಡಿದ್ರೆ ತುಂಬಾ ಉತ್ತಮವಾದ ಫಲಿತಾಂಶ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ನಾನೀಗ ಆಲ್ರೆಡಿ ಒಂಥರ ಎಷ್ಟೇ ನಮ್ದು ಶಾಂಪು ಇರ್ಬೋದು, ಎಣ್ಣೆ ಇರ್ಬೋದು, ಅದ್ರ ಮಧ್ಯ ಒಂದ್ ಹತ್ತು ನಿಮಿಷ ನಾವ್ ಇದನ್ನ ಹೇರ್ ಜೆಲ್ಗೆ ಹಚ್ಕೊಂಡ್ಬಿಟ್ಟು ಒಂದ್ ಐದ್ ನಿಮಿಷ ಮುಖಕ್ಕೆ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ನಾವು ಸ್ನಾನಕ್ಕೆ ಹೋಗಿ ಬಂದಾಗ ಒಂದು ಎಕ್ಸ್ಟ್ರಾ ಕೇರು, ಹೇರ್ ಗ್ರೋತಿಂಗ್ ಇರ್ಬೋದು, ಬುರುಡೆಲಿ ಅಲರ್ಜಿ, ಈ ನೆವೆ, ಈ ಒಟ್ಟು ಇದೆಲ್ಲ ಹೋಗ್ಬೋದು. ಮತ್ತೆ ಹೊಸ ಕೂದಲು ಕೂಡ ಹುಟ್ಟಕ್ ಸಹಾಯ ಆಗುತ್ತೆ. ನಮ್ಗೆ ಏನಾದ್ರೂ ಕಾಯಿಲೆ ಕೂಡ ಇದ್ರೂನು ಇದು ಅವಾಯ್ಡ್ ಮಾಡುತ್ತೆ. ಆಮೇಲೆ ಸ್ಕಿನ್ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅವಾಯ್ಡ್ ಆಗುತ್ತೆ. ಇದು ಒಂದು ಆಲೋವೆರಾ ಜೆಲ್ ಅನ್ನೋದು ಬಂದು ಒಂದು ಔಷಧಿ ಗುಣ ಅಂತಾನು ಹೇಳ್ಬೋದು, ವಿತ್ ನಮ್ಮ ಬ್ಯೂಟಿ ಸತ್ತದೆ ಅಂತಾನು ಹೇಳ್ಬೋದು ಅಂತ ಹೇಳ್ತಾ ಇದ್ರ ಬಗ್ಗೆ ಇನ್ನೂ ತುಂಬಾ ಇದೆ ಮಾತಾಡ್ತಾ ಹೋಯ್ದ್ರೆ ಇಲ್ಲಿ ಟೈಮ್ ಇಲ್ಲ, ಟೈಮ್ ಇಷ್ಟು ಅಂತ ಇರುತ್ತೆ. ಸೊ ಹಂಗಾಗಿ ಇನ್ನೂ ಡೀಟೇಲ್ಸ್ ಏನಾದ್ರು ಬೇಕು ಅಂದ್ರೆ ಸಿಂಗಲ್ ಆಗಿದ್ದಾಗ ಸಿಂಗಲ್ ಆಗಿ ನಮ್ಗೆ ಮೆಸೇಜ್ ಮಾಡಿ, ನಮ್ಗೆ ಪೂರ್ತಿ ಅಪ್ಡೇಟ್ ಕೊಡ್ತೀನಿ. ಇಷ್ಟು ದಿನ ಎಲ್ಲರೂ ಹೇಗ್ ಸಪೋರ್ಟ್ ಮಾಡ್ತಿದ್ದೀರಾ, ಖಂಡಿತ ಹೀಗೆ ಸಪೋರ್ಟ್ ಮಾಡಿ. ನಿಮ್ಗಳ ಆಶೀರ್ವಾದ ನನಗಿರ್ಬೇಕು, ಯಾಕಂದ್ರೆ ನಿಮ್ಗಳಿಂದನೇ ನಾನು ಅಂತ ಹೇಳ್ಬೋದು. ಯಾಕಂದ್ರೆ ಯಾವ್ದು ಆಗಲ್ಲ ಅಂದಾಗ ಪಾತಾಳದಲ್ಲಿದ್ದಾಗ ಕೈ ಹಿಡ್ದಾಗ ಎತ್ತಿರೋರು ನೀವೇ ಅಂತಾನೆ ನಾನು ಹೇಳ್ತೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನು ಬಿಸ್ನೆಸ್ ವಿಷಯದಲ್ಲಿ ತುಂಬಾ ವಿಷಯಗಳಿದೆ, ತುಂಬಾ ವ್ಯವಹಾರಗಳಿದೆ ತಿಳಿಸ್ತಾ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ರತಿಯೊಬ್ರು ಯಾರೇ ನನ್ನ ಚಾನೆಲ್ ನೋಡಿಲ್ಲ ದಯವಿಟ್ಟು ನೋಡಿ. ನಮ್ ಚಾನೆಲ್ ಸ್ವಲ್ಪ ಸ್ಪೆಷಲ್ ಅದೇ ಅಂತ ನಾನ್ ಅನ್ಕೊಂಡಿದೀನಿ. ಯಾಕಂದ್ರೆ ನಮ್ಮಿಂದ ನಾಲ್ಕು ಜನಕ್ಕೆ ಸಹಾಯ ಆಗ್ಬೇಕು, ಉಪಯೋಗ ಆಗ್ಬೇಕು. ಜನ ದುಡ್ಡು ಕೊಡೋದು ಬಿಡೋದು ಅದು ಸೆಕೆಂಡ್. ಯಾಕಂದ್ರೆ ದುಡ್ಡು ಪ್ರತಿಯೊಬ್ರು ಕೊಡ್ತಾರೆ ಇಲ್ಲ ಅಂತೆಲ್ಲ, ಬಟ್ ಆ ದುಡ್ಡು ಕೊಡೋರ್ಗೂ ಒಂದು ಉಪಯೋಗ ಇರ್ಬೇಕು, ನಾವು ತಗೊಳೋರ್ಗೂ ಒಂದು ಉಪಯೋಗ ಇರ್ಬೇಕು. ಆ ರೀತಿ ನಾನು ವ್ಯವಹಾರ ಮಾಡ್ಬೇಕು, ಆ ಆ ರೀತಿ ನಾನು ಲೈಫ್ ಚೇಂಜ್ ಮಾಡ್ಕೋಬೇಕು ಅಂತ ಬಂದಿರೋದು. ಬಟ್ ಅದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳ್ಬೋದು. ನಿಮ್ಗಳ ಆಶೀರ್ವಾದ, ದೇವ್ರ ಆಶೀರ್ವಾದ ಇರೋದ್ರಿಂದ ಯಾರ ಮಧ್ಯೆ ಏನೇ ಬಂದ್ರು ನನಗ್ ಭಯ ಇಲ್ಲ. ಯಾಕಂದ್ರೆ ನಾನು ಎಲ್ಲೂ ಕಾಪಿ ಮಾಡ್ತಾ ಇಲ್ಲ, ಎಲ್ಲೂನು ವಾಚ್ ಮಾಡಿ ಕತ್ಕೊ ಬಂದಿಲ್ಲ. ನನ್ಗೆ ಏನ್ ಐಡಿಯಾ, ನನಗೇನ್ ಥಿಂಕ್ ಮಾಡ್ತೀನಿ ಅದ್ರ ಮೇಲೆ ನಾನು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತೀನಿ, ನಾನ್ ಬದುಕ್ತಾ ಇರೋದು ಅಂತ ಹೇಳ್ತಾ, ಇನ್ನು ಏನೇ ಡೌಟ್ಸ್ ಇದ್ರೂನು ಮೆಸೇಜ್ ಮಾಡಿ, ಕಾಲ್ ಮಾಡಿ ಅಂತ ಕೇಳ್ತಾ ಇದೀನಿ ಫ್ರೆಂಡ್ಸ್. ಇವತ್ತು ಫೇಶಿಯಲ್ ಬಾಂಬ್ ಆಗಿರ್ಬೋದು, ಆಲೋವೆರಾ ಜೆಲ್ ಆಗಿರ್ಬೋದು, ಇದ್ರ ಬಗ್ಗೆ ನಿಮ್ಗೆ ಏನೇ ಬೇಕಿದ್ರು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತದೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.